ಕಾನೂನು ಸಚಿವರೇ ಕಾನೂನು ಉಲ್ಲಂಘಿಸಿ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ. ಸಂವಿಧಾನ ಕಾನೂನು ಎಂದು ಮಾತನಾಡುವ ಕಾನೂನು ಸಚಿವರೇ ಕಾನೂನನ್ನೇ ಧಿಕ್ಕರಿಸಿ ಹಾಗೂ ಸರ್ಕಾರಿ ಅಧಿಕಾರಿಗಳನ್ನು ಕೂಡ ದುರ್ಬಳಕೆ ಮಾಡಿಕೊಂಡು ನ್ಯಾಯಾಲಯದಿಂದ ಚುನಾವಣೆ ನಿಲ್ಲಿಸಬೇಕು ಎಂದು ಆದೇಶ ಬಂದರೂ ಚುನಾವಣೆ ನಡೆಸಿದ್ದಾರೆ ಎಂದು ರಾಜು ಕುರಡಗಿ ಆರೋಪಿಸಿದರು. ಈಗ ನಡೆಸಿರುವ ಚುನಾವಣೆ ರದ್ದುಗೊಳಿಸಿ ಡಿಸಿ ಆದೇಶ ಮಾಡಬೇಕು, ಆದರೆ ಸರ್ಕಾರ ಇದನ್ನು ಗಮನಿಸುತ್ತಾ ಅನ್ನುವುದೇ ಅನುಮಾನ ಎಂದು ನಗರದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು.
ಮಾನ್ಯ ಉಚ್ಚ ನ್ಯಾಯಾಲಯ ನ್ಯಾಯಾಧೀಶರು ಆದೇಶ ಮಾಡಿದರೂ ಸಹಿತ ಆದೇಶವನ್ನು ಧಿಕ್ಕರಿಸಿ ಬಾಕ್ಲ ಹಾಕೊಂಡು ಚುನಾವಣೆ ನಡೆಸುತ್ತಾವೆಲ್ಲ ನೋಡಿರ್ಬೋದು. ಉಚ್ಚ ನ್ಯಾಯಾಲಯ ಚುನಾವಣೆ ನಡಿಬಾರದು ಅಂತೇಳಿ ಆದೇಶ ಬಂದಿದೆ. ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ಎ ಡಿ ಜಿ ಅವರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇಮೇಲ್ ಮಾಡಿದ್ದಾರೆ, ಬೇಗ ಚುನಾವಣೆ ನಿಲ್ಲಿಸಬೇಕಂತೇಳಿ. ಆ ಆದೇಶ ಪತ್ರ ಬಂದರೂ ಸಹಿತ ಮಾನ್ಯ ರಿಟರ್ನಿಂಗ್ ಆಫೀಸರ್ ಆದಂತ ಗಂಗಪ್ಪನವರು ಬಾಗ್ಲ ಹಾಕೊಂಡು ಚುನಾವಣೆ ನಡೆಸಿದ್ದು ಸಂವಿಧಾನವನ್ನ ಉಲ್ಲಂಘನೆ ಮಾಡಿದ್ದು ತಾವೆಲ್ಲ ನೋಡಿರ್ಬೋದು.
ಒಳ್ಳೆ ಒಳ್ಳೆ.
ಕಾನೂನು ಸಚಿವರು ಮಾತೆತ್ತಿದ್ರೆ ಸಂವಿಧಾನ ಅಂತ ಹೇಳ್ತಾರ, ಕಾಂಗ್ರೆಸ್ನವ್ರು ಸಂವಿಧಾನ ಅಂತ ಎಲ್ಲಿತ್ತು ಸಂವಿಧಾನ ಹೇಳಿ ನೀವು? ತಾವು ಪತ್ರಿಕಾ ಮಾಧ್ಯಮದವ್ರು ಅಲ್ಲೇ ಇದ್ರಿ. ಮಾನ್ಯ ಎ ಡಿ ಸಿ ಅವರು ಬಂದಂತ ಮೇಲನ್ನ ತೆಗೆದುಕೊಂಡು ಬಂದ್ರು ಸಹಿತ ಅವ್ರನ್ನ ಒಳಗೆ ಬಿಡದೆ ಹೊರಗೆ ನಿಲ್ಲಿಸಿದ್ರು. ಅವ್ರು ಇವತ್ತೊಂದು ಪತ್ರಿಕಾ ಹೇಳಿಕೆ ಕೊಟ್ರು, ನಾವು ಹೋದಾಗ ಚುನಾವಣೆ ಮುಗಿದಿತ್ತು. ಅನ್ನಪೂರ್ಣ ಮೇಡಮ್ ಅವರೇ, ಒಂದೂವರೆಗೆ ಮೇಲ್ ಬಂದೈತಿ, ತಾವು ಎರಡು ಗಂಟೆಗೆ ಒಳಗ ಅಲ್ಲಿ ನಗರಸಭೆಗೆ ಆಗಮಿಸಿದ್ರಿ, ತಮಗೆ ಒಳಗೆ ಬಿಡ್ಲಾರ್ದೇನೆ ಚುನಾವಣೆ ನಡೆಸ್ಕೊಂಡಾರ, ತಾವು ಒಂದು ಹೇಳಿಕೆ ಕೊಡ್ತೀರಿ, ಚುನಾವಣೆ ನಡೆದೋಗಿತ್ತು. ಅಂದ್ರೆ ಯಾವ ರೀತಿ ಸನ್ಮಾನ್ಯ ಎಚ್ ಕೆ ಪಾಟೀಲರು ಸರ್ಕಾರಿ ನೌಕರನ್ನ ಬಳಸಿಕೊಂಡ್ರು ತಮ್ಮ ಈ ನಗರಸಭೆಯನ್ನ ಅಧ್ಯಕ್ಷ ಉಪಾಧ್ಯಕ್ಷ ಮಾಡ್ಲಿಕ್ಕೆ. ಸನ್ಮಾನ್ಯ ಎಚ್ ಕೆ ಪಾಟೀಲ್ ಒಂದೇ ಉದ್ದೇಶ ಏನಪ್ಪಾ, ಭಾರತೀಯ ಜನತಾ ಪಾರ್ಟಿ ಆಡಳಿತ ಬರಬಾರ್ದು, ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷ ಉಪಾಧ್ಯಕ್ಷ ಆಗಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕೆ ಪೂರ ಸರ್ಕಾರವನ್ನ ಬಳಸಿಕೊಂಡು ಸಂವಿಧಾನವನ್ನ ಉಲ್ಲಂಘನೆ ಮಾಡಿ ಚುನಾವಣೆ ನಡೆಸಿದ್ದು ಅವೆಲ್ಲ ನೋಡಿರ್ಬೋದು. ನಾವು ಆಗ್ರಹವನ್ನ ಮಾಡ್ತೀವಿ, ಎ ಸಿ ಗಂಗಪ್ಪನವ್ರು ಕೂಡಲೇ ಅವ್ರನ್ನ ಡಿಸ್ಮಿಸ್ ಮಾಡ್ಬೇಕು, ಸಸ್ಪೆಂಡ್ ಮಾಡ್ಬೇಕಂತ ನಾವು ಆಗ್ರಹಿಸ್ತೀವಿ. ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಒಂದು ಇವತ್ತು ಮನವಿಯನ್ನ ಕೊಡ್ತೀವಿ, ಬೇಗ ಅವ್ರನ್ನ ಡಿಸ್ಮಿಸ್ ಮಾಡ್ಬೇಕು. ಯಾಕಂದ್ರೆ ಇವತ್ತು ಉಚ್ಚ ನ್ಯಾಯಾಲಯ ಆದೇಶವನ್ನ ಇವ್ರು ತಿರಸ್ಕಾರ ಮಾಡ್ತಾರಂದ್ರೆ ಯಾವ ರೀತಿ ಇವತ್ತು ಆ ಎಚ್ ಕೆ ಪಾಟೀಲ್ರು ಕಾನೂನು ಉಲ್ಲಂಘನೆ ಮಾಡಿದ್ರು ತಾವೆಲ್ಲ ನೋಡಿರ್ಬೋದು.
ಅವರು ನೇಮಕ ಮಾಡಿದ ಎರಡರಿಂದ ಮೂರು ದಿವಸದೊಳಗೆ ಚುನಾವಣೆ ನೋಟಿಸ್ ಅನ್ನ ತೆಗೆದು ಚುನಾವಣೆಯನ್ನ ನಡೆಸಬೇಕಾಗಿತ್ತು. ಆದ್ರೆ ಚುನಾವಣೆಯನ್ನ ಅವ್ರು ನಡೆಸಲಿಲ್ಲ. ಅಲ್ಲೇ ಸಾಕಷ್ಟು ಅವಕಾಶಗಳನ್ನ ಕೊಟ್ಟರು. ಈ ಹಿಂದೆ ತಮಗೆ ಮೊದಲನೇ ಅವಧಿಗೆ ನಡೆಯುವಂತ ಸಂದರ್ಭದೊಳಗೂ ತಮಗೆ ಮಾಹಿತಿ ಐತಿ, ಐದು ಜನ ವಿಧಾನ ಪರಿಷತ್ತು ಹಾಗೂ ರಾಜ್ಯಸಭಾ ಸದಸ್ಯರನ್ನ ಇನ್ಕ್ಲೂಡ್ ಮಾಡಕ್ ನೋಡಿದ್ರು. ಅವತ್ತ ಅವ್ರಿಗೆ ಸೋಲಾಗಿತ್ತು.
ಈ ಚುನಾವಣೆ ಸಂದರ್ಭದಾಗ ಈ ಚುನಾವಣೆ ಮೀಸಲಾತಿ ಪಟ್ಟಿ ಪ್ರಕಟ ಆದ ನಂತರ ಸಲೀಂ ಅಹಮದ್ ಅವ್ರದನ್ನ ಮತ್ತ ಅವ್ರ ಜೊತೆಗೆ ಇನ್ನಿಬ್ರು ವಿಧಾನ ಪರಿಷತ್ತು ಹಾಗೂ ರಾಜ್ಯಸಭಾ ಸದಸ್ಯರನ್ನು ಒಳಗೊಂಡು ಒಟ್ಟು ಮೂರು ಓಟುಗಳನ್ನ ಗದಗದೊಳಗೆ ಎನ್ರೋಲ್ ಮಾಡಕ್ಕೆ ಅಪ್ಲಿಕೇಶನ್ ಕೊಟ್ರು. ಅದರ ವಿಚಾರಣೆ ಅದು ಇದು ಅಂತಂದು ಕಾಲಹರಣ ಮಾಡಿ ಚುನಾವಣಾ ಅಧಿಕಾರಿಗಳು, ಉಪವಿಭಾಗಾಧಿಕಾರಿಗಳಾದಂತ ಗಂಗಪ್ಪನವರು ಚುನಾವಣೆಯನ್ನ ಮುಂದೂಡ್ಕೊಂತ ಬಂದ್ರು. ಇದು ಅರ್ಜಿ ವಿಲೇವಾರಿ ಮಾಡಿದ್ವಿ ನಾವು. ನಮ್ಮ ವಿಧಾನ ಪರಿಷತ್ ಸದಸ್ಯರು ಸ್ಥಳೀಯರಾದಂತಹ ಸನ್ಮಾನ್ಯ ಎಸ್ ವಿ ಸಂಕೂರ್ ಗುರುಗಳ ಓಟನ್ನ ಗದಗಿಗೆ ಅಪ್ಲಿಕೇಶನ್ ಮಾಡ್ಲಿಕ್ಕೆ ನಾವು ಕೊಟ್ವಿ ಅರ್ಜಿಯನ್ನು. ಎಲ್ಲಾ ಅರ್ಜಿಗಳನ್ನ ತಿರಸ್ಕಾರ ಮಾಡಿದ್ವಿ. ಆ, ತಿರಸ್ಕಾರ ಮಾಡಿ ಆದ ತಕ್ಷಣ ಚುನಾವಣೆ ನಡೆಸಬೇಕಾಗಿತ್ತು. ಚುನಾವಣೆಯನ್ನ ನಡೆಸಲಿಲ್ಲ ಅವರು. ಅಲ್ಲಿ ಮತ್ತೊಂದು ಕಾಂಗ್ರೆಸ್ ಪಕ್ಷಕ್ಕೆ ಅವಕಾಶ ಮಾಡಿಕೊಟ್ರು. ಅವರು ಈ ಮೀಸಲಾತಿಯನ್ನ ಪ್ರಶ್ನಿಸಿ ಇಷ್ಟು ದಿವಸ ಸುಮ್ಮನಿದ್ದಂಥವ್ರು ಆ ಅಕ್ಟೋಬರ್ ನವೆಂಬರ್ ತಿಂಗಳದೊಳಗ ಮೀಸಲಾತಿಯನ್ನ ವಿರೋಧಿಸಿ ತಮ್ಮದೇ ಪಕ್ಷ, ತಮ್ಮದೇ ಈ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು, ಕಾನೂನು ಸಚಿವರು ಅವರೆಲ್ಲ ಪಾಲ್ಗೊಂಡು ಮಾಡಿರ್ತಕ್ಕಂಥ ಮೀಸಲಾತಿಯನ್ನ ಪ್ರಶ್ನಿಸಿ ಅವ್ರದೇ ಇಬ್ಬರು ನಗರಸಭಾ ಸದಸ್ಯರು ಅಧ್ಯಕ್ಷ ಸ್ಥಾನ ಮತ್ತು ಉಪಾಧ್ಯಕ್ಷ ಸ್ಥಾನದ ಮೀಸಲಾತಿಯನ್ನ ವಿರೋಧ ಮಾಡಿ ಆ, ಹೈಕೋರ್ಟ್ ಮೆಟ್ಟಲ ಏರಿದ್ರು. ಅಲ್ಲಿನೂ ಸಹ ಅವ್ರಿಗೆ ಸೋಲಾತು. ಸೋಲಾದ್ರೂ ನಾವು ಬಂದು ಮತ್ತೆ ಚುನಾವಣಾಧಿಕಾರಿ ಆದಂತ ಗಂಗಪ್ಪನವರನ್ನ ಕೇಳಿದ್ವಿ, ನೀವು ಚುನಾವಣೆಯನ್ನ ನಡೆಸ್ರಿ ಸರ್, ಅಲ್ಲಿ ಹೈಕೋರ್ಟ್ ಪೀಠದೊಳಗ ಅವರು ಹೂಡಿದಂತ ಅರ್ಜಿಯನ್ನ ತಿರಸ್ಕಾರ ಮಾಡ್ಯಾರ, ದಯವಿಟ್ಟು ತಾವು ಚುನಾವಣೆ ನಡೆಸ್ರಿ ಅಂತಂದ್ರೆ, ಇಲ್ಲ ನಾನು ಒಂದೆರಡು ದಿವಸ ಟೈಮ್ ಕೊಡ್ರಿ, ನಾ ಮಾಡ್ತೀನಿ ಅಂತಂತ ಹೇಳಿದ್ರು. ಅವ್ರು ಮತ್ತೆ ಅಪೀಲ್ ಹೋದ್ರು ಡಬಲ್ ಬೆಂಚ್ಗೆ. ಅವ್ರದೇ ಇದು ಇತಿಹಾಸದೊಳಗ ಫಸ್ಟ್ ಟೈಮ್ ಈ ಮೀಸಲಾತಿಯನ್ನ ಏಕಸದಸ್ಯ ಪೀಠದೊಳಗೆ ತಿರಸ್ಕರಿಸಿದಂತ ಅರ್ಜಿಯನ್ನ ಪ್ರಶ್ನಿಸಿ ಡಬಲ್ ಬೆಂಚ್ಗೆ ಹೋದ್ರು. ಅಲ್ಲಿನೂ ಕಾಲಹರಣ ಸುಮಾರು ಒಂದ್ ಎರಡು ಸಿಟ್ಟಿಂಗ್ ಆತು. ನಾವು ಇಲ್ರಿ ಸರ್, ಅಲ್ಲಿ ತಡೆಯಾಜ್ಞೆ ಕೊಟ್ಟಿಲ್ಲ, ನೀವು ಚುನಾವಣೆಯನ್ನ ಮಾಡ್ರಿ ಅಂತಂದು ನಾವು ನಮ್ಮ ಎಲ್ಲ ಸದಸ್ಯರನ್ನು ಒಳಗೊಂಡು ನಮ್ಮ ಪಕ್ಷ.